ಈಗಾಗಲೇ ಮನ್ಯ ಸನ್ಮಾನ್ಯ ಇವನ್ನ ಕರೆದು ಭಾಳ ಸ್ಪಷ್ಟವಾಗಿ ಸ ಸಂಪೂರ್ಣ ವಿಷಯವನ್ನು ತಿಳಿಸಿದ್ದಾರೆ ಒಬ್ಬ ನಮ್ಮ ಅಥಣಿಯಿಂದ ಒಂದು ವೇಳೆ ಬೆ ಬೆಳಗಾವಿ ಜಿಲ್ಲೆಯಲ್ಲಿ ಜಿ ಜಿಲ್ಲೆಗಳನ್ನು ಮಾಡಬೇಕನ್ನುವಂಥದ್ದು ಬಂದರೆ ಅಥನೀನು ಕೂಡ ಮಾಡಬೇಕನ್ನುವಂಥ ಕೂಗು ನಮ್ಮಲ್ಲಿದೆ ನಾವು ಕೂಡ ಅಥನಿನ ಜಿಲ್ಲೆ ಮಾಡಬೇಕನ್ನುವಂಥದ್ದನ್ನು ನಾವು ಪ್ರಸ್ತಾವನೆ ಕೊಡ್ತಾ ಇದ್ದೀವಿ ಸಾಕಷ್ಟು ಡೆವಲಪ್ಮೆಂಟ್ ಆಗಿದೆ ಅದರಲ್ಲಿ ವಿಶೇಷವಾಗಿ ಮಹಾರಾಷ್ಟ್ರ ಗಡಿಯಲ್ಲಿದೆ ನಮ್ಮದು ಅಥಣಿ ಕೊಟ್ಟಲ್ಗಿ ಲಾಸ್ಟ್ ಬೌಂಡ್ರಿ ಕೊಟ್ಟಲ್ಗಿ ಲಾಸ್ಟ್ ಬೌಂಡ್ರಿ ಇದ್ದಾಗ ಅಥಣಿಯಿಂದ ಕೊಟ್ಟಲ್ಗಿ ಫಾರ್ಟಿ ಕಿಲೋಮೀಟರ್ ಅಥಣಿಯಿಂದ ಬೆಳಗಾಮು ಒನ್ ಫಿಫ್ ಫಿಫ್ಟಿ ಅಂದರೆ ಒಂದು ನೂರ ತೊಂಬತ್ತು ಕಿಲೋಮೀಟರ್ ನನ್ನ ಮತಕ್ಷೇತ್ರ ಬಿಜಾಪುರ ಬೌಂಡ್ರಿಗೆ ಮಹಾರಾಷ್ಟ್ರ ಬೌಂಡ್ರಿಗೆ ಹತ್ಕೊಂಡಿದೆ ಹತ್ಕೊಂಡಾಗ ಆಡಳಿತಾತ್ಮಕವಾಗಿ ಮಾತ್ರ ಬೆಳ್ಗಾಮಲ್ಲೇ ಸಂಪರ್ಕ ಯಾವುದೇ ವ್ಯವಹಾರ ಇರಲಿ ಕೃಷಿ ಚಟುವಟಿಕೆ ಇರಲಿ ಬಿಜಾಪುರ ಮಹಾರಾಷ್ಟ್ರನೇ ಹೆಚ್ಚು ಕಾಂಟ್ಯಾಕ್ಟ್ ಇರುವಂಥದ್ದು ಸೊ ಹೀಗಾಗಿ ಅದು ಯಾವುದೇ ಸಂದರ್ಭದಲ್ಲಿ ಅಥಣಿ ಜಿಲ್ಲೆ ಆಗಬೇಕು ಒಂದು ವೇಳೆ ಅಥಣಿ ಜಿಲ್ಲೆ ಮಾಡುವಂಥದ್ದು ಏನಾದರೂ ಅಡಿಸಣಕ್ಕೆ ಬ ಬಂದರೆ ನಾವು ಬಿಜಾಪುರಕ್ಕೆ ಸೇರ್ಕೋತೀವಿ ವಿನ ಬೆಳಗಾಮ್ಗೆ ನಾವು ಒಲ್ ಅನ್ನುವಂಥದ್ದು ಕೂಡ ಅಥನಿ ಜನರ ಪರಿಸ್ಥಿತಿ ಇದೆ ಅಲ್ಲೇ ಸ ಅಥಣಿಯಲ್ಲೇ ಅಥನಿಯಲ್ಲೇ ಈಗೇನೊಂದು ಎಪ್ಪತ್ತೈದು ಎಂಬತ್ತು ವಯಸ್ಕರದಾರ ರೈತರದಾರ ಅವರು ಸೊಲ್ಲಾಪುರು ಬಿಜಾಪುರು ಜತ್ತು ಮಿರಾಜು ಕೊಲ್ಲಾಪುರು ಇವನ್ನ ಪುನಾತನ ಕಟ್ಟಿದೆ ಅದು ಬೆಳಗಮ್ಗೆ ಬಂದಿಲ್ಲ ಅವರು ಪ್ರಸಂಗ ಇಲ್ಲ ಪ್ರಸಂಗಿಲ್ಲ ದೂರನಕ್ಕಿಂತ ಅವರೆಲ್ಲ ವ್ಯವಹಾರ ಎಲ್ಲ ಅಲ್ಲೇ ಆಗ್ತವೆ ಮೆಡಿಕಲ್ ಸಾಂಗ್ಲಿಗೆ ಹೋಗ್ತಾರೆ ಮಿರಾಜ್ಗೆ ಹೋಗ್ತಾರೆ ನಮ್ಮಲ್ಲಿ ಹೋದ ಉದ್ಯೋಗ ಎಲ್ಲ ಬಿಜಾಪುರ ಸೊಲ್ಲಾಪುರ್ ಕೊಲ್ಲಾಪುರಕ್ಕಿದೆ ಆಡಳಿತಾತ್ಮವಾಗಿ ಇದ್ದವರಿಗೆ ಮಾತು ಬೆಲ್ ಸಂಪರ್ಕ ಇದೆ ನಮ್ಮದು ಸ್ಪಷ್ಟವಾದ ನಮ್ಮ ಅಥನಿ ಜನರ ನಿಲುವು ಹತ್ತನೇನೇ ಜಿಲ್ಲೆ ಆಗಬೇಕು ಕಾರ್ಯಕರ್ತರು ಅದು ಹೋರಾಟನಲ್ಲ ಯಾವುದೂ ಅಲ್ಲ ಯಾವುದೇ ಸಂದರ್ಭದಲ್ಲಿ ಭಾರತೀಯ ಜನತಾ ಪಕ್ಷದ ವರಿಷ್ಠರು ಎಲ್ಲರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಪಕ್ಷವನ್ನು ಕಟ್ತೀವಿ ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ಭಾರತೀಯ ಜನತಾ ಪಕ್ಷ ಅಧಿಕಾರಕ್ಕೆ ಬರೋದು ನಿಷೇಧ ಯಾವುದೇ ನಿರ್ಣಯವನ್ನು ಹೈಕಮಾಂಡ್ ತಗೋದು ದಿಲ್ಲಿ ಒಳಗೆ ತಗೋತಾರ ನೋಡಿ ಹೈಕಮಾಂಡು ನಮ್ಮಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆ ಇದೆ ಭಾರತೀಯ ಜನತಾ ಪಕ್ಷದಲ್ಲಿ ಅವರೆಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಮಾಡ್ತಾರೆ ಬದಲಾವಣೆ ಇಲ್ಲಾಂದ್ರೂ ಆಯಿತು ವಿಶ್ವಾಸಕ್ಕೆ ತಗೋತಾರೆ ಅವರು ಬಂದರೆ ಒಳ್ಳೆಯದು ಯಾಕಂದರೆ ಎತ್ತಾಳವ್ರದ್ದು ನಮ್ಮ ಗಡಿಭಾಗದಲ್ಲಿ ಅವ್ರದ್ದೇ ಆದಂಥ ಒಂದು ಇದೆ ಹಿ ಹಿಂದುತ್ವ ಮೇಲಿರ್ಬೋದು ಅಥವಾ ವೈಯಕ್ತಿಕವಾಗಿರ್ಬೋದು ಅವರು ಸಾಕಷ್ಟು ಸಮುದಾಯ ಬಗ್ಗೆ ಪಂಚಮಸಾಲಿ ಇದಿರ್ಬೋದು ಹಲವಾರು ಎಸ್ ಸಿ ಎಸ್ ಟಿ ಇರ್ಬೋದು ಹಾಲು ಮತ ಇರ್ಬೋದು ಅವರೆಲ್ಲರ ಪಗವಾಗಿ ಮಾತಾಡುವಂಥವ್ರು ಹಿಂಗಾಗಿ ಬಿಜಾಪುರ್ ಬೆಳಗಾವ್ ಬಾಗಲ್ಕೋಟ್ ಅಪ್ ಟು ಗುಲ್ಬುರ್ಗ ಗುಲ್ ಗುಲ್ಬುರ್ಗ ಇಷ್ಟರಲ್ಲಿ ಅವ್ರದೇ ಆದಂಥ ಒಂದು ಪಡೆ ಇದೆ ಈ ಈಗ ನನ್ನ ಮತಕ್ಷೇತ್ರದಲ್ಲೇ ಇವತ್ತು ನಮ್ಮ ಜೊಡಗೆ ಇದ್ದಾರೆ ಎತ್ನಾಳ್ ಅವ್ರು ಬೇಕೋ ನಾವು ಬೇಕಂದಾಗ ಒಂದು ಎರಡು ಮೂರು ಸಾವಿರ ಜನರು ಎತ್ನಾಳ್ ಸ ಅವ್ರಿಗೆ ಬೆನ್ನತ್ತಾರ ಈ ಒಂದು ವೇಳೆ ಅವ್ರನ್ನೂ ವಿಶ್ವಾಸಕ್ಕೆ ತಗೋಲಿಲ್ಲ ಅಂದರೆ ಸಾಕಷ್ಟು ನಮ್ಮ ಬಿ ಜೆ ಪಿ ಕ ಅಭ್ಯರ್ಥಿಗಳು ಎರಡು ಸಾವಿರ ಐದು ಸಾವಿರದಲ್ಲಿ ಯಾವ ಬಗು ಅದಾವೆ ಅವ್ರಿಗೆಲ್ಲರಿಗೂ ತೊಂದರೆ ಆಗ್ತದೆ ಅವ್ರದ್ದು ಶಕ್ತಿ ಇದೆ ಅವ್ರನ್ನೂ ವಿಶ್ವಾಸ ತೆಗೆದುಕೊಳ್ಬೇಕು ಇಕಡಿ ಟೀಮನ್ನು ವಿಶ್ವಾಸ ತೆಗೆದುಕೊಳ್ಬೇಕು ತೆಗೆದುಕೊಂಡೇ ಪಕ್ಷವನ್ನು ಕಟ್ಟಬೇಕಾಗ್ತದೆ ಇದನ್ನು ಹೈಕಮಾಂಡ್ ಅವರು ಭಾಳ ಸೂಕ್ಷ್ಮವಾಗಿ ಗಮನಿಸಿ ಸೂಕ್ತ ನಿರ್ಧಾರವನ್ನು ತೆಗೆದುಕೊಳ್ತಾರೆ ಬರಲ್ಲ ಅದು ಯಾವುದೇ ಸಂದರ್ಭದಲ್ಲಿ ಹೈಕಮಾಂಡ್ ಅವರು ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳಲೇಬೇಕಾಗ್ತದೆ ತೆಗೆದುಕೊಳ್ತಾರೆ ಇಪ್ಪತ್ತೆಂಟಕ್ಕೆ ಬಿ ಜೆ ಪಿ ಅಧಿಕಾರದಲ್ಲಿ ಬರ್ತದೆ ಥ್ಯಾಂಕ್ ಯು